Hi, welcome to our daily cooking blog. ಇವತ್ತು ನಾ ಏನು ಮಾಡತ್ತೀನಿ ಅಂದ್ರೆ ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡತ್ತೀನಿ ರೀ. ಅದಕ್ಕಂತ ಹೇಳಿ ನಾ ಮೂರು ಮಾವಿನಕಾಯಿ ತೊಗೊಂಡೀನಿ ರೀ. ಅದನ್ನು ತೊಳೆದು ನೀಟಾಗಿ ಇದರ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಒಂಚೂರು ನೀರು ಇರಬಾರ್ದು ರೀ ಅದ್ರ ಮಾವಿನಕಾಯಿ ಮೇಲೆ ರೀ. ಹಂಗಂತೇಳಿ ನಾ ಎಲ್ಲ ನೀಟಾಗಿ ಒರೆಸ್ಕೊಳತ್ತೀನಿ ರೀ. ನೀರಿತ್ತಂದ್ರೆ ಕೆಡೋ ಸಾಧ್ಯತೆ ಜಾಸ್ತಿ ಇರ್ತೈತೆ ರೀ ಉಪ್ಪಿನಕಾಯಿ. ಹಾಗಾಗಿ ಒರೆಸ್ಕೋಬೇಕು ರೀ ಇವೆಲ್ಲ ನೀರಿಲ್ಲಾರ್ದೆ. ಈಗ ಒರೆಸ್ಕೋದಾಗೈತೆ ರೀ. ಈಗ ನಾ ಕಟ್ ಮಾಡ್ತೀನಿ ನೋಡ್ರಿ. ಕಟ್ ಮಾಡ್ಕೋಬೇಕ್ರಿ ಇದನ್ನು. ಈ ಸೈಡಿಗೆ ತೆಗೆದಿಡೋದ್ರಿ ಇದು. ಈಗ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ಮ್ಯಾಂಗೋ ಸೀಸನ್ ಐತ್ರಿ, ಹಂಗಂತೇಳಿ ಉಪ್ಪಿನಕಾಯಿ ಹಾಕೋದು ಭಾಳ ಈಜಿ ಐತ್ರಿ. ಹಾಕೋದಿತ್ರೆ ಏಪ್ರಿಲ್ದಾಗೆ ಹಾಕ್ಬೇಕ್ರಿ, ಭಾಳ ಜಲ್ದಿ ಆಗತ್ರಿ ಮತ್ತು ತಿನ್ನಾಕೂ ಟೇಸ್ಟ್ ಆಗ್ತೈತ್ರಿ ಇದು. ನಾವೇ ಕೈಲೇ ಮಾಡ್ಕೊಳ್ಳೋದು ಬೆಸ್ಟ್ ರೀ. ಕೊಂಡು ತರೋಕ್ಕಿಂತ ಈ ಥರ ಮನ್ಯಾಗ ಮಾಡ್ಕೊಳ್ಳೋದು ಬೆಸ್ಟ್ ರೀ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳತ್ತೀನಿ ರೀ. ದೊಡ್ಡ ಪೀಸ್ ಕಟ್ ಮಾಡೋಕ್ಕಿಂತ ಸಣ್ಣ ಪೀಸ್ ಕಟ್ ಮಾಡಿದ್ರೆ ಜಲ್ದಿ ಮಾವಿನಕಾಯಿ ಅಂದ್ರೆ ಒಗ್ಗರಣೆ ಹಾಕಿಡೋಣ ಜಲ್ದಿ ನೆನಿತಾವ್ರಿ, ಸಾಫ್ಟ್ ಆಗ್ತಾವ್ರಿ. ಈ ಥರ ಕಟ್ ಮಾಡ್ಕೊಂಡಿನಿ ನೋಡ್ರಿ. ಇದನ್ನ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಒಂದು ಬೌಲಿಗೆ ಹಾಕೋತೀನಿ ರೀ. ಎರಡು ಚಮಚ ಆಗೋಷ್ಟು ನಾ ಖಾರದ ಪುಡಿ ಹಾಕ್ಕೊಂಡಿನಿ ರೀ, ಕೆಂಪು ಖಾರ. ಎರಡು ಚಮಚ ಉಪ್ಪು ಹಾಕ್ಕೊಂಡಿನಿ ರೀ. ಮತ್ತು ಅರ್ಧ ಚಮಚ ಆಗೋಷ್ಟು ಅರಿಶಿನ ಹಾಕ್ಕೋಬೇಕು ರೀ. ಇದನ್ನೆಲ್ಲ ಕಲಸಿಟ್ಕೋಬೇಕು ರೀ. ಈ ಥರ ಕಲ್ಸ್ಕೊಳ್ಳೋದಾಗೈತ್ರಿ ಈಗ. ಈಗ ಇದು ರೆಡಿ ಆಗೈತ್ರಿ. ನಾನು ಏನು ಮಾಡ್ತೀನಿ ರೀ, ಸ್ವಲ್ಪ ಒಗ್ಗರ್ಣೆಗೆ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಅಲ್ಲಿ ಒಂದು ಚಮಚ ಆಗೋಷ್ಟು ಸಾಸ್ವೆ, ಜೀರಿಗೆ, ಆಮೇಲೆ ಮೆಂತ್ಯ ಹಾಕ್ಕೊಂಡೇನಿ ರೀ. ಇದು ಸ್ವಲ್ಪ ಸಣ್ಣ ಉರಿ ಒಳಗೆ ಸ್ವಲ್ಪ ಕೆಂಪು ಕೆಂಪಾನ ಆಗತ್ತೆ ಬ್ಯಾಡ್ರಿ, ಸ್ವಲ್ಪ ಲೈಟಾಗಿ ಬಿಸಿ ಆದ್ರೆ ಸಾಕು ರೀ. ಈಗ ತಕ್ಕೊಂಡಿನಿ ಒಂದು ಪ್ಲೇಟಿಗೆ. ಆಮೇಲೆ ಇದನ್ನು ಜಜ್ಕೋತೀನಿ ರೀ. ಸ್ವಲ್ಪ ತರಿ ತರಿಯಾಗಿ ಇರ್ಬೇಕು ಇದು. ಈ ಥರ ಇತ್ತಂದ್ರೆ ಸಾಕು ರೀ. ಮಿಕ್ಸರ್ಗೆ ಹಾಕಿದ್ರೆ ಭಾಳ ಸಣ್ಣ ಆಗ್ತೈತೆ ರೀ. ಅದಕ್ಕಂಥೇಳಿ ನಾ ಜಜ್ಜೀನಿ ರೀ ಇದು. ಆಮೇಲೆ ಇದು ಆದರೂ ಹಾಗೆ ರೀ, ಬೆಳ್ಳುಳ್ಳಿ ಜಜ್ಜೋಕ್ಕಿಂತ ಈ ಥರ ಕಟ್ ಮಾಡ್ಕೊಳ್ಳೋದು ಬೆಸ್ಟ್ ರೀ. ಅಂದ್ರೆ ಮಾವಿನಕಾಯಿ ಒಳಗೆ ಅದ್ರ ಫ್ಲೇವರ್ ಜಾಸ್ತಿ ಇರ್ತೈತೆ ರೀ ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ನಾನು ಏನು ಮಾಡತ್ತೀನಿ ರೀ, ಕಟ್ ಮಾಡ್ಕೊಳತ್ತೀನಿ ರೀ. ಸಣ್ಣಗೆ ಕಟ್ ಮಾಡ್ಕೋಬೇಕು ರೀ. ಇದಾಗೈತೆ ರೀ. ಅಂದ್ರೆ ನಾ ಒಗ್ಗರಣೆಗೆ ಅಂಥೇಳಿ ಎರಡು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಈಗ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಅಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಉಪ್ಪಿನಕಾಯಿ ಭಾಳ ದಿವ್ಸ ತಾಳ್ಕೆ ಬರ್ತೈತೆ ರೀ ನಮಗೆ. ಸ್ವಲ್ಪ ನಾ ಸಾಸ್ವೆ ಆಮೇಲೆ ಬೆಳ್ಳುಳ್ಳಿ ಒಗ್ಗರಣೆಗಂತೇಳಿ ಕೆಂಪು ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇದು ಸ್ವಲ್ಪ ಕೋಲ್ಡ್ ಆಗ್ಬೇಕು ರೀ. ಕೋಲ್ಡ್ ಆಗನ ಹಾಕ್ಬೇಕು ನೋಡ್ರಿ. ಈಗ ಹಾಕ್ಕೊಂಡೇನಿ ರೀ. ಅದೇನು ಮಸಾಲೆ ಜಜ್ಜಿಟ್ಕೊಂಡೇವಲ್ಲ ರೀ, ಅದು ಇಷ್ಟು ಹಾಕ್ಕೊಂಡೇನಿ ನೋಡ್ರಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದಂತ್ರಿ.
ಈಗ ಮಿಕ್ಸ್ ಆಗೈತೆ ನೋಡ್ರಿ ಇದೆಲ್ಲ. ಈ ಥರ ಆಗ್ಬೇಕ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರ್ಬೇಕ್ರಿ. ಅಂದ್ರೆ ಜಾಸ್ತಿ ಅಂದ್ರೆ ಸ್ವಲ್ಪ ರೀ, ಒಂದೆರಡು ಚಮಚ ಆಗೋಷ್ಟು ಹೆಚ್ಚಿಗೆ ಹಾಕೊಂಡಿರ್ಬೇಕ್ರಿ. ನಾ ಹಾಕೊಂಡಿನ್ರಿ ಒಂದು ನಾಲ್ಕರಿಂದ ಐದು ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನ್ರಿ. ಈಗ ಇದು ರೆಡಿ ಆಗೈತೆ ನೋಡ್ರಿ, ಇನ್ಸ್ಟಂಟ್ ಉಪ್ಪಿನಕಾಯಿ ರೆಡಿ ಆಗೈತ್ರಿ. ನಾ ಈಗ ಒಂದು ಬಾಟಲ್ದಾಗ ತುಂಬಿಟ್ಟೇನಿ ನೋಡ್ರಿ. ಆ ತಣ್ಣಗಾಗನ ತುಂಬಿಟ್ಕೋಬೇಕ್ರಿ ಈ ಥರ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.